ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ಭಾನುವಾರದ ವ್ಲಾಗು. ತುಂಬ ದಿನ ಆದ್ಮೇಲೆ ಸಂಡೇ ವ್ಲಾಗ್ ಮಾಡ್ತಿದ್ದೀನಿ. ಸೊ ಬೆಳಿಗ್ಗೆ ಸಾಮಾನ್ಯನ ಏನು ಕ್ಲಾಸ್ಗೆ, ಅಬಾಕಸ್ ಕ್ಲಾಸ್ಗೆ ಬಿಡೋದಕ್ಕೆ ಅಂತ ಬಂದಿದ್ದೀವಿ. ಬಿಟ್ಬಿಟ್ಟು ಇವಾಗ ಹೊರಡಬೇಕು. ಸಾಮಾನ್ಯ ಹಾಯ್ ಬಾಯ್ ಎರಡು ಮಾಡ್ಬಿಡು ಒಟ್ಟಿಗೆ.
ಸೊ ಆಗಲೇ ಹೇಳ್ದಾಗೆ ತುಂಬ ದಿನ ಆದಮೇಲೆ ನಾನು ಸಂಡೇ ವ್ಲಾಗ್ ಮಾಡ್ತಿದ್ದೀನಿ. ಸಾಮಾನ್ಯ ಅಬಾಕಸ್ ಕ್ಲಾಸಿಗೆ ಬಿಟ್ಟು ನಾನು ಹಸ್ಬೆಂಡ್ ಟಿಫಿನ್ ಮಾಡೋಣ ಅಂತ ಹೇಳಿ ಬಂದ್ವಿ. ನಮ್ಮನೆ ಹತ್ರ ಶಾಂತಿ ಸಾಗರ್ ಹೋಟೆಲ್ ಇದೆ. ಇಲ್ಲಿ ನಮಗೆ ಫೇವ್ರೇಟ್ ದೋಸೆ ಮತ್ತು ಇಡ್ಲಿ ವಡೆ ಎಲ್ಲ ಸಿಗುತ್ತೆ. ಹಾಗಾಗಿ ಇಲ್ಲಿ ನಾವು ಟಿಫಿನ್ ಮಾಡಿಕೊಂಡು ಸಾಮಾನ್ಯ ಬರೋದು 11 ಗಂಟೆಗೆ. ಸೊ ಅವ್ನು ಬಂದಮೇಲೆ ಅವನಿಗೂ ಟಿಫಿನ್ ಮಾಡಿಸೋಣ ಅಂತೇಳಿ ನಾವಿಬ್ಬರು ಮಾತ್ರ ತಿಂತಾಯಿದ್ದೀವಿ. ಇನ್ನು ಹಿಂದಿನ ದಿನ ನೈಟು ನಾನು ಮೆಹಂದಿ ಕಲಸಿ ಇಟ್ಟಿದ್ದೆ. ಇದು ಹೇಗೆ ಮಾಡೋದು ಅಂತ ನಾನು ನಿನ್ನೆ ವ್ಲಾಗ್ನಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಇದು ನನ್ನ ಸೀಕ್ರೆಟ್ ಹೇರ್ ಕೇರ್ ರೊಟೀನ್ ಅಂತಲೇ ಹೇಳ್ಬೋದು. ನನ್ನ ಕೂದಲು ತುಂಬ ವಾಲ್ಯೂಮ್ ಅಥವಾ ತುಂಬ ಉದ್ದ ಇರೋದಕ್ಕೆ ಕಾರಣ ನಾನು ಮೆಹಂದಿ ಹಾಕ್ಕೊಳ್ತೀನಿ, ಅದಕ್ಕೆ ಏನೇನೆಲ್ಲ ಹಚ್ತೀನಿ ಅನ್ನೋದನ್ನು ನಾನು ಹೇಳಿದ್ದೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ ಮಾಡಿ.
Yes family, welcome back. ಬೆಳಗ್ಗೆ ಸಂಡೇ ವ್ಲಾಗ್ ಶುರು ಮಾಡಿದೆ, ಟಿಫನ್ ಮಾಡ್ಕೊಂಡು ಬಂದ್ವಿ. ಇವತ್ತು ಭಾನುವಾರ ಅಲ್ಲ, ರಜೆ ಇರುತ್ತೆ ಅಂತ ಸ್ವಲ್ಪ ಮೆಹಂದಿ ಹೆಚ್ಚಿಸ್ಕೊಂಡಿದ್ದೀನಿ. ಮೆಹಂದಿ ಮಿಕ್ಸ್ ಮಾಡೋದಕ್ಕೆ ಏನೇನು ಹಾಕಿರ್ತೀನಿ ಅಂತ ನಿನ್ನೆ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಆ ಥರ ಮಾಡಿ ಹಾಕಿದಾಗ ಸ್ವಲ್ಪ ಕಲರ್ ಸ್ವಲ್ಪ ಜಾಸ್ತಿ ಕೊಡುತ್ತೆ ಅಂತ. ಸೊ ಇದು ನ್ಯಾಚುರಲ್ ಕಲರ್ ಆಗಿರುತ್ತೆ, ಆದ್ದರಿಂದ ಏನೂ ಹಾರ್ಮ್ಫುಲ್ ಇಲ್ಲ ಅಂದ್ಬಿಟ್ಟು ನಾನು ಈ ಥರ ಮೆಥಡ್ ಯೂಸ್ ಮಾಡ್ತೀನಿ. ಬೇರೆ ಎಲ್ಲ ಕಲರಿಂಗ್ ಮಾಡಿಸ್ಕೊಳ್ಳೋದು ಅದು ಇದಕ್ಕಿಂತ ಇದು ಬೆಸ್ಟ್ ಇರುತ್ತೆ ಅಂದ್ಬಿಟ್ಟು. ಸೊ ಬೆಟ್ಟದ ನೆಲ್ಲಿಕಾಯಿ ಯೂಸ್ ಮಾಡೋದ್ರಿಂದ ಕೂದಲು ಕೂಡ ತುಂಬ ಹೆಲ್ದಿಯಾಗಿರುತ್ತೆ ಅಂತ. ಇನ್ನು ನೀವು ಬೇಕಾದರೆ ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಸೇರಿಸಿ ಹಾಕೋಬೋದು. ಅದು ನಿಮಗೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಥರ ಕೂದಲಿಗೆ ಕೆಲಸ ಮಾಡುತ್ತೆ, ಒಂದೊಳ್ಳೆ ನರಿಶಿಂಗ್ ಕೊಡುತ್ತೆ ಅಂತ. ಸೊ ಇವನ್ನ ಭಾನುವಾರ ಆದಮೇಲೆ ಮನೇಲಿ ನಾನ್ ವೆಜ್ ಮಾಡೇ ಮಾಡ್ತೀವಿ. ಇವತ್ತು ಕೋಳಿ ಸಾರು ಮಾಡ್ತಿದ್ದೀನಿ. ಸೊ ನಮ್ಮ ಮನೇಲಿ ಹೆಂಗೆ ಕೋಳಿ ಸಾರು ಮಾಡ್ತೀವಿ ಅಂತ ಡೀಟೇಲಾಗಿ ರೆಸಿಪಿ ಅಳತೆ ಸಮೇತ ನಿಮ್ಗೆ ಹೇಳ್ತೀನಿ. ಬನ್ನಿ ಹೆಂಗಾರೆ ಬೇಗ ಬೇಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನು ಸಾಮಾನ್ಯ ಕರ್ಕೊಬರಕ್ಕೆ ಹಸ್ಬೆಂಡ್ ಇವಾಗ ಹೋಗಿದ್ದಾರೆ. ನನಗೆ ಕ್ಲಾಸ್ 11 ಗಂಟೆಗೆ ಬಿಡೋದು. ಸೊ ಈಗ 11 ಗಂಟೆ ಟೈಮು, ಅಡುಗೆ ಮಾಡಿಬಿಡೋಣ ಪಟ್ಟಂತ. ಮಿಷಿನ್ ಬಟ್ಟೆ ಹಾಕಿದ್ದೀನಿ, ಒಂದು ಟ್ರಿಪ್ ಒಣಗಾಕ್ಬಿಟ್ಟು ಬಂದಿದ್ದೀನಿ, ಇನ್ನೊಂದು ಟ್ರಿಪ್ ಒಣಗಾಕಬೇಕು. ಸೊ ಇಷ್ಟೆಲ್ಲ ಕೆಲಸ ಇದೆ, ಬನ್ನಿ ಕ್ವಿಕ್ಕಾಗಿ ಶುರು ಮಾಡಿಬಿಡೋಣ.
ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು 1 kg ಮೊಟ್ಟೆ ಕೋಳಿ ಅಥವಾ ಚಿಕನ್ ಸಾರು ಮಾಡೋದು ಹೇಗೆ ಅಂತ ಅಳತೆ ಜೊತೆಗೆ ಹೇಳ್ತಿದ್ದೀನಿ. ನಾನು 1 kg ಕೋಳಿ ತೊಗೊಂಡಿದ್ದೀನಿ, ಚಿಕನ್ 1 kg ಇದೆ. ಅದಕ್ಕೆ ನಾನು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1.5 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಅಷ್ಟು ಕೈಯಲ್ಲಿ ನಾನು ತೋರಿಸಿದ್ನಲ್ಲ ಅಷ್ಟು ಉದ್ದ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, 1 ಈರುಳ್ಳಿ, ಸ್ವಲ್ಪ ಚಕ್ಕೆ, 1-2 ಲವಂಗ, 1 ಟೊಮೊಟೊ ಮತ್ತು 1 ಇಡಿಯಷ್ಟು ಕಾಯಿ ತುರಿ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ 1-2 ಸ್ಪೂನಷ್ಟು ಹುರ್ಗಡ್ಲೆ ಕೂಡ ಬೇಕು. ಈಗ ನಾನು ಪಾತ್ರೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದಿದ್ದಕ್ಕೆ ನಾನು ಚಕ್ಕೆ ಲವಂಗ ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ, ಶುಂಠಿ. ಯಾವಾಗಲೂ ಚಿಕನ್ ಸಾರು ಮಾಡ್ಬೇಕಾದ್ರೂ ಮಸಾಲೆನ ಹುರ್ದಿ ಮಾಡಿ, ಅದು ನಿಮ್ಗೆ ಒಳ್ಳೆ ರುಚಿ ಕೊಡುತ್ತೆ. ಹಸಿ ಮಸಾಲೆ ಇಟ್ಟು ಮಾಡೋದಕ್ಕಿಂತ ಇದು ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಮಸಾಲೆ ಹುರ್ದಿನೇ ಮಾಡ್ತೀನಿ. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು 1 ಈರುಳ್ಳಿ ಕೂಡ ತೊಗೊಂಡಿದ್ದೀನಿ.
ಇದನ್ನು ಚೆನ್ನಾಗಿ ಹುರ್ಕೊಬೇಕು ಎಣ್ಣೆಯಲ್ಲಿ. ಇದೆಲ್ಲ ಹುರಿತಾ ಇದೆ, ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೊಮೊಟೊ ಕೂಡ ಹಾಕ್ಕೊತಿದ್ದೀನಿ. ಟೊಮೊಟೊ ಹಣ್ಣು ಒಂದು ಹಾಕಿದ್ರೆ ಸಾಕು, ತುಂಬ ಹುಳಿ ಹುಳಿ ಥರ ಆಗ್ಬಿಡುತ್ತೆ. ಹಾಗಾಗಿ ಸಣ್ಣದು ಫಾರಮ್ ಟೊಮೊಟೊ ಒಂದು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಇದನ್ನು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹಸಿ ವಾಸನೆ ಹೋಗುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ ಸ್ವಲ್ಪ ನೀರೆಲ್ಲ ಡ್ರೈ ಆದಂಗೆ. ಆವಾಗ ಸ್ವಲ್ಪ ಕಾಯಿ ತುರಿ, ಒಂದು ಇಡಿಯಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ಸಾಂಬಾರು ಪುಡಿ ಸೇರಿಸ್ಕೋಬೇಕು. ತುಂಬ ಈಸಿ ಮಸಾಲೆ, ಆದರೆ ಸಾಂಬಾರು ಮಾತ್ರ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ನಾನು 1 ಸ್ಪೂನಷ್ಟು ಸಾಂಬಾರು ಪುಡಿ, ಬೇಳೆ ಸಾರು ಪುಡಿ ನೀವು ಯಾವ್ದು ಯೂಸ್ ಮಾಡ್ತಿರ್ತೀರ ಮನೇಲಿ, ಬೇಳೆ ಸಾರು ಪುಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 3/4 ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಅಥವಾ 3/4 ಸ್ಪೂನಷ್ಟು ಅಚ್ಕಾರದ ಪುಡಿ, 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. 1 ಸ್ಪೂನು ಸಾಂಬಾರು ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಅಥವಾ 3/4 ಸ್ಪೂನ್ ಅಚ್ಕಾರದ ಪುಡಿ, ಜೊತೆಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಬಿಸಿ ಇದ್ದಾಗಲೇ ಪಾತ್ರೆ ಹಾಕೋಬಿಡಿ, ಅಂದರೆ ಸ್ಟವ್ ಉರಿಯೋದು ಬೇಡ, ಸ್ಟವ್ ಆಫ್ ಮಾಡಿಬಿಟ್ಟು ಬಿಸಿ ಇದ್ದಾಗ ಹಾಕ್ಕೊಂಡು ಇದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಮಸಾಲೆ ಯಾವಾಗ್ಲೂ ನಾನ್ ವೆಜ್ ಮಾಡಬೇಕಾದ್ರೆ ಎಷ್ಟು ಮಸಾಲೆ ನುಣ್ಣಗೆ ರುಬ್ಬಿರ್ತೀವೋ ಸಾಂಬಾರು ಅಷ್ಟು ಚೆನ್ನಾಗಾಗುತ್ತೆ. ಸಾಂಬಾರು ಮಾಡ್ಬೇಕಾದ್ರೆ ಆದಷ್ಟು ನುಣ್ಣಗೆ ರುಬ್ಕೋಬೇಕು. ಇನ್ನು ಸಾಂಬಾರು ಪುಡಿ ಅಳತೆ ನಾನು ಒನ್ ಟೈಮ್ ಆಗೋಷ್ಟು ಮಾಡ್ಕೊತಾ ಇರೋದು. ನಿಮಗೆ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ನೀವು ಒಂದು ಸ್ವಲ್ಪ ಜಾಸ್ತಿ ಸಾಂಬಾರು ಪುಡಿಗಳು ಹಾಕ್ಕೊಂಡ್ರೆ ಆಯಿತು. ಸೊ ಒಟ್ಟು 1 kg ಕೋಳಿಗೆ ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನೇನು ಮಸಾಲೆ ಹುರ್ಕೊಂಡಿದ್ದೆ ಕುಕ್ಕರ್, ಅದೇ ಪಾತ್ರೆಯಲ್ಲಿ ಮತ್ತೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ ಅಂದಿದ್ದಕ್ಕೆ ಸ್ವಲ್ಪ ಜಜ್ಜಿರೋ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಬೇಡ ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು, ಬಟ್ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಾಕು. ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ನಾವು ರುಬ್ಬೋದಕ್ಕೆ ಹಾಕಿದ್ದೀವಿ. ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಈರುಳ್ಳಿ ಕೂಡ ಹಾಕ್ಕೊತಿದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಅದಕ್ಕೆ ಚಿಕನ್ ಹಾಕೋಬೇಕು. ಚಿಕನ್ ಜೊತೆಗೆ ಅರಿಶಿನ ಮತ್ತು ಉಪ್ಪು. ಯಾವಾಗಲೇ ನಾನ್ ವೆಜ್ ಮಾಡಬೇಕಾದ್ರೂ ಅರಿಶಿನ ಉಪ್ಪು ಸ್ವಲ್ಪ ಜಾಸ್ತಿನೇ ಬಳಸ್ತೀವಿ. ಅರಿಶಿನದ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಸೊ ಇದಕ್ಕೆ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ ಸಾರು ಮಾಡಬೇಕಾದ್ರೆ ಒಂದು ಟಿಪ್ ಏನು ಫಾಲೋ ಮಾಡಿ ಅಂದರೆ, ಚಿಕನ್ ಹಾಕಿದ್ಮೇಲೆ ಉಪ್ಪು ಹಾಕಿದ್ಮೇಲೆ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಸುಂಡಿ ಆ ನೀರೆಲ್ಲ ಹೋಗಿ ಎಣ್ಣೆ ಮಾತ್ರ ಬಿಟ್ಕೋಬೇಕು. ಅಲ್ಲಿವರೆಗೂ ನೀವು ಚಿಕನ್ ಹುರಿಬೇಕು. ಅದಾದಮೇಲೆ ಏನೇ ಮಸಾಲೆ ಹಾಕಬೇಕು. ಆ ನೀರೆಲ್ಲ ತುಂಬಿಕೊಂಡಿದ್ದಾಗ ನೀವು ಮಸಾಲೆ ಹಾಕ್ಬಿಟ್ರೆ ಸಾರು ಚೆನ್ನಾಗಾಗಲ್ಲ. ಹಾಗಾಗಿ ನೀರೆಲ್ಲ ಚೆನ್ನಾಗಿ ಸುಂಡೋಗಿ ಎಣ್ಣೆ ಮಾತ್ರ ಬಿಟ್ಕೊಳ್ತಿದೆ ಅಂದಾಗ ನೀವು ಮಸಾಲೆ ಹಾಕ್ಕೊಳ್ಳಿ. ನೀವು ಮಟನ್ ಸಾರು ಮತ್ತು ಚಿಕನ್ ಸಾರು ಎರಡಕ್ಕೂ ಈ ಟಿಪ್ ಫಾಲೋ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಈಗ ನೋಡಿ, ನೀರೆಲ್ಲ ಬಿಟ್ಟು ಸುಂಡೋಗಿ ಎಣ್ಣೆ ಬಿಟ್ಕೊಂಡಿದ್ದೆ ಅಂದಾಗ ನಾನು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಏನಕ್ಕೆ ಹಾಕೋದು ಅಂದರೆ ಒಂದು ಫ್ಲೇವರ್ ಕೊಡುತ್ತೆ, ಮತ್ತು ಚಿಕನ್ ಹುರಿಬೇಕಾದ್ರೆ ಘಮ್ ಅಂತ ಇರುತ್ತೆ, ಅದಕ್ಕೆ ನಾನು ಅದು ಹಾಕ್ಕೊಂಡಿದ್ದೀನಿ. ಈಗ ರುಬ್ಬಿರೋ ಮಸಾಲೆ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಸುಂಡೋಗಿ ಎಣ್ಣೆ ಮಾತ್ರ ಬಿಟ್ಕೊಂಡಿದ್ದೆ. ಇದಕ್ಕೆ ನೀರು ಎಷ್ಟು ಬೇಕು ಸೇರಿಸಿ ಒಂದು 5ರಿಂದ 6 ವಿಷಿಲ್ ಬರ್ಸ್ಬೇಕು. ಇನ್ನೂ ಜಾಸ್ತಿ ವಿಷಿಲ್ ಬರ್ಸಿದ್ರೂ ಚೆನ್ನಾಗಿರುತ್ತೆ.
ಫಾರಮ್ ಕೋಳಿ ಆಗಿರೋದ್ರಿಂದ ಚೆನ್ನಾಗಿ ಕೂಗಿಸಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವು ಮಾಮೂಲಿ ಚಿಕನ್ ತೊಗೊಂಡಾಗ ಒಂದು ವಿಷಿಲ್ ಕುಕ್ಕರಲ್ಲಿ ಮುಚ್ಚಿಬಿಟ್ಟು ಬೇಯಿಸ್ಕೋಬೋದು. ಸಾಂಬಾರು ಅಳತೆ ಎಲ್ಲ ಸೇಮ್ ಇರುತ್ತೆ, ಏನೇನು ಪ್ರೊಸೀಜರ್ ಇದೆ ಅದೆಲ್ಲ ಸೇಮ್ ಫಾಲೋ ಮಾಡಿ ಒಂದು ವಿಷಿಲ್ ಬರ್ಸ್ಕೊಳ್ಳಿ. ಫಾರಮ್ ಕೋಳಿ ಆದರೆ ಒಂದು 5ರಿಂದ 6 ವಿಷಿಲ್ ಬರ್ಸ್ಕೊಳ್ಳಿ. ಸೊ ಬೆಸ್ಟ್ ಕಾಂಬಿನೇಷನು ಮುದ್ದೆ ಜೊತೆಗಂತೂ ಅನ್ನ ಮುದ್ದೆ. ಅನ್ನ ನನಗೆ ಈ ಥರ ಸಾಂಬಾರು ಮಾಡಿದಾಗ ಮುದ್ದೆಗಿಂತ ರೈಸ್ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಇಷ್ಟೇ ಫ್ಯಾಮಿಲಿ ಚಿಕನ್ ಸಾರು ಮಾಡೋದು. ಐಟಮು ಅಷ್ಟೇ, ಮಸಾಲೆಗೆ ಎಷ್ಟು ಕಡಿಮೆ ಐಟಮ್ ಹಾಕ್ಕೊಂಡಿದ್ದೀನೋ ಸಾಂಬಾರು ಅಷ್ಟು ಚೆನ್ನಾಗಾಗುತ್ತೆ. ನೀವು ಟ್ರೈ ಮಾಡಿ ಒಂದು ಸಾರಿ. ಮತ್ತು ನೀವು ಇದೇ ರೀತಿ ಸಾಂಬಾರು ಮಾಡೋದಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈಗ ಒಂದು 7ರಿಂದ 8 ವಿಜಿಲ್ ಬರ್ಸಿದ್ದೀನಿ ನಾನು. ಅದಾದಮೇಲೆ ಸಾಂಬಾರು ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ರುಚಿನೂ ಅಷ್ಟೇ ಚೆನ್ನಾಗಿತ್ತು. ನನಗೆ ಯಾವುದೇ ಅಡುಗೆ ಆಗಲಿ ಪ್ರೋಸೆಸ್ ಜಾಸ್ತಿ ಇರಬಾರ್ದು. ಒಂದ್ಸಲ ಅದು ರುಬ್ಕೋ, ಒಂದು ಸತಿ ಇದು ಮಾಡು ಅದು ಮಾಡು ಅಂತ ನಾನು ಒಂದೇ ಶಾರ್ಟಲ್ಲಿ ಎಲ್ಲ ಮುಗಿಸ್ಬೇಕು. ಬಟ್ ರುಚಿಯಾಗಿ ಬರಬೇಕು. ಅದರಲ್ಲಂತೂ ನಾನು ಯಾವತ್ತೂ ಕಾಂಪ್ರಮೈಸ್ ಆಗಿಲ್ಲ. ನಾನು ಹೇಗೆ ಅಡುಗೆ ಮಾಡು ರುಚಿಯಾಗಿರಬೇಕು ಅಂತ ಮಾಡ್ತೀನಿ. ಸೊ ಅಷ್ಟು ಚೆನ್ನಾಗಿ ಬಂತು, ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ಬಂದು ಭಾನುವಾರ ಮಧ್ಯಾಹ್ನ ರೈಸು, ಚಿಕನ್ ಸಾರು ಮತ್ತು ಚಿಕನ್ ಫ್ರೈ ಕೂಡ ಮಾಡಿದ್ದೆ. ಅಂದರೆ ಅದರ ಫಾರಮ್ ಕೋಳಿನಲ್ಲಿ ಮೊಟ್ಟೆ ಎಲ್ಲ ಸಿಗುತ್ತಲ್ಲ, ಸೊ ಅದೆಲ್ಲನೂ ಫ್ರೈ ಕೂಡ ಮಾಡ್ಕೊಂಡಿದ್ದೆ. ಅದು ಜೊತೆಗೆ ಊಟ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿ, ಭಾನುವಾರ ಅಂದರೆ ಒಂದು ರಿಲ್ಯಾಕ್ಸಿಂಗ್ ಡೇ ಅಂತ ಅಂದ್ಕೊತೀವಿ. ಆದರೆ ಭಾನುವಾರನೇ ಸಿಕ್ಕಾಪಟ್ಟೆ ಕೆಲಸಗಳು ಜಾಸ್ತಿ. ಅದು ಮಾಡು ಇದು ಮಾಡು ಅಲ್ಲೋಗು ಇಲ್ಲೋಗು ಅಂತ ಭಾನುವಾರ ರೆಸ್ಟೇ ಸಿಗಲ್ಲ. ಬಟ್ ಆದ್ರೂ ಗ್ಯಾಪಲ್ಲಿ 1-2 ಅವರಂತೂ ನಿದ್ದೆ ಅಂತೂ ಮಾಡೇ ಮಾಡ್ತೀನಿ. ನಿದ್ದೆ ಮಾಡೋದಂತೂ ತಪ್ಪಿಸಲ್ಲ, ನಾವು 3 ಜನ ನಿದ್ದೆ ಮಾಡೇ ಮಾಡ್ತೀವಿ. ಸೊ ನಿದ್ದೆ ಮಾಡಿಕೊಂಡು ನಮ್ಮ ಭಾನುವಾರ ಇನ್ನೇನೋ ಮುಗಿತಾ ಬರ್ತಾಯಿದೆ. ಇನ್ನು ಇದೇ ಭಾನುವಾರ, ನೆಕ್ಸ್ಟು ಭಾನುವಾರ ಸಿಗಲ್ಲ ಹಬ್ಬಕ್ಕೆ. ಹಬ್ಬಕ್ಕಿಂತ ಮುಂಚೆ ಬರೋದು ಇದೇ ಭಾನುವಾರ ಆಗಿರೋದ್ರಿಂದ ಇವತ್ತೇ ಬಟ್ಟೆ ಎಲ್ಲ ತೊಗೊಳ್ಳೋಣ ಅಂದ್ಕೊಂಡು ನಾವು ಸಂಜೆ ಮೇಲೆ ಬಟ್ಟೆ ತೊಗೊಬರೋಣ ಅಂತ ಹೊರಟ್ವಿ. ಆಲ್ರೆಡಿ ನೈಟು 6:30 7 ಗಂಟೆನೇ ಆಗೋಯ್ತು. ಕಾಫಿ ಎಲ್ಲ ಮಾಡಿ ಕುಡಿದು ಸಂಜೆಗೆ ಹೊರಟಿದ್ದೀವಿ. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿ.
ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಭಾನುವಾರ ಅಂದರೆ ರಿಲ್ಯಾಕ್ಸಿಂಗ್ ಡೇ ಅಂತ ಅನ್ಕೊತೀವಿ, ಆದರೆ ರಿಲ್ಯಾಕ್ಸಿಂಗ್ ಡೇ ಥರನೇ ಇರಲ್ಲ, ಏನೋ ಎಕ್ಸ್ಟ್ರಾ ಕೆಲಸ ಥರ ಇರುತ್ತೆ. ಆಮೇಲೆ ಗ್ಯಾಪಲ್ಲಿ ನಿದ್ದೆ ಅಂತೂ ಮಾಡ್ಕೊತೀವಿ. ನಿದ್ದೆ ಮಾಡಿದ್ದಾಯಿತು. ಮೆಹಂದಿ ಹಚ್ಚಿದ್ದು, ಕೂದಲು ಚೆನ್ನಾಗಾಗಿದೆ, ಚೆನ್ನಾಗಿ ಡ್ರೈ ಆದ.
ನನಗೆ ಮೆಹಂದಿ ಹಾಕಿದೊಂದು ಗೊತ್ತು, ತಲೆದು ಹಾಕಿದಂತೂ ಗೊತ್ತಿಲ್ಲ.
ಕೈಗೆ ಮೆಹಂದಿ ಹಾಕೋದು ಅವನಿಗೆ ಕೈಗೆ ಹಾಕೋ ಮೆಹಂದಿ ಮಾತ್ರ ಗೊತ್ತು, ತಲೆಗೆ ಹಾಕೋ ಮೆಹಂದಿ ಬಗ್ಗೆ ಗೊತ್ತಿಲ್ಲ ಅಂತೆ. ಇವಾಗ ಆಚೆ ಹೋಗ್ತಾ ಇದ್ವಿ. ಏನಂದರೆ ಹಬ್ಬ ಬಂತಲ್ಲ, ಗೌರಿ ಹಬ್ಬ, ಗಣೇಶ ಹಬ್ಬ, ಅದಕ್ಕೆ ಬಟ್ಟೆ ತಗೊಳ್ಳೋಣ ಅಂತ. ನನಗೆ ಎಲ್ಲಿ ತೊಗೋಬೇಕು ಅಂತ ಗೊತ್ತಿಲ್ಲ, ಅದಕ್ಕೆ ಹೋಗ್ತಾ ಇದೀವಿ. ಹೋಯ್ತಾ ಇರೋದು, ಎಲ್ಲಿ ಸಿಗುತ್ತೋ ಅಲ್ಲಿ ನೋಡೋಣ, ಎಲ್ಲಿ ಚೆನ್ನಾಗಿರುತ್ತೆ ತಗೊಳ್ಳೋಣ ಅಂತ.
ನಂಗಂತೂ ಮ್ಯಾಕ್ಸ್ ಅಪ್ಪ.
ಇವನೊಬ್ಬ ಮ್ಯಾಕ್ಸ್ ಹಿಡ್ಕೊಂಬಿಟ್ಟವನೆ, ಮ್ಯಾಕ್ಸು ಮ್ಯಾಕ್ಸು ಮ್ಯಾಕ್ಸ್ ಅಂತ ಯಾವಾಗ್ಲೂ
ನಾನು ಫ್ಯಾಮಿಲಿ ನನ್ನ ಸ್ಕೂಲ್, ನನ್ನ ಕ್ಲಾಸಲ್ಲಿ ಯಾರು ಒನ್ ಥರನೇ ಒಂದು ಬಟ್ಟೆ ಐತೆ ಅಂತೆ.
ಇದೇ ಥರ.
ಅದೀಗ ಮ್ಯಾಕ್ಸಲ್ಲಿ ತೊಗೊತಾನೆ. ನಮ್ಮ ಏರಿಯಾದಲ್ಲಿರೋ ಮ್ಯಾಕ್ಸ್ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಅಲ್ಲೇ ತಗೊಂಡಿರ್ತಾರೆ. ಅದು ಒಂದೇ ಥರ ಟೀ ಶರ್ಟ್ಗಳು ಇರುತ್ತೆ. ಅದಕ್ಕೆ ಬೇರೆ ಜಾಗ ಚೇಂಜ್ ಮಾಡಮ್ಮ, ಬೇರೆ ಕಡೆ ನೋಡು ಅಂದರೆ ಅವನಾಗಲ್ಲ.
I change ಎಲ್ಲ ಮಾಡಲ್ಲ ನಾವು, ಮ್ಯಾಕ್ಸ್ ಅಂದೇ ರೊನಾಲ್ಡೋ ನಾವು.
ಮ್ಯಾಕ್ಸ್ ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ, ಅಲ್ಲಿಗೆ ಹೋಗ್ಬೇಕಂತೆ. ಬೇರೆ ಕಡೆ ತಗೊಂಡ್ರೆ ಅವ್ನಿಗೆ ಇಷ್ಟನೂ ಹೋಗಲ್ಲ, ಉಮ್ಮಂತ ಆಗ್ಬಿಡ್ತಾನೆ. ಆಮೇಲೆ ಅದು ಹಾಕೊಳ್ಳೋದು ಇಲ್ಲ, ಅದು ಎಲ್ಲಿ ಮೂಲೆ ಸೇರಿಸ್ಬಿಟ್ಟಿರ್ತಾನೆ ಅಂತಲೇ ಗೊತ್ತಿಲ್ಲ. ಎಲ್ಲ ಅಷ್ಟೇ
ನೋಡಿ, ಇದು ಮಾರಿ ಹಬ್ಬದು ನಾನು ಒಂದು ಬಟ್ಟೆಗೆ ತಗೊಂಡಿದ್ದೆ ನೋಡು, ಇದು ನಾನು ಹಾಕೊಳ್ತೇನೆ ಇಲ್ಲ.
ನೋಡ್ದೆ, ಏನೇನೇನೇನೇನೇ ಹೇಳ್ತಾವನೆ ಅಂದರೆ. ಸೊ ಅದಕ್ಕೆ ಸರಿ, ಅವ್ನಿಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೇ ತೊಗೋಬೇಕು. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಇನ್ನು ಮನೆ ಹತ್ರ ಹೊಸದಾಗಿ ಒಂದು ಬಟ್ಟೆ ಶಾಪ್ ಓಪನ್ ಆಗಿತ್ತು. ಅಲ್ಲಿಗೆ ನಾವು ಹೋದ್ವಿ. ನನಗೇನಂದರೆ ಈ ಥರ ಹೊಸ್ದಾಗಿ business ಶುರು ಮಾಡಿರ್ತಾರಲ್ಲ, ಸೊ ಅವ್ರಿಗೇನಾದ್ರು ಒಂದು ಅಂದರೆ business ಆಗಿಲ್ಲ ಅಂದರೆ ಪಾಪ ಏನು ಮಾಡ್ತಾರೆ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿರ್ತಾರೆ, ಇಷ್ಟು ಇನ್ವೆಸ್ಟ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೋ, ಎಷ್ಟು ದಿವಸದ ಆಸೆ ಇರುತ್ತೋ, ಚೆನ್ನಾಗಿ ಆಗ್ಬಿಟ್ರೆ ಹಿಂಗಾಗ್ತೀವಿ ಹಂಗಾಗ್ತೀವಿ ಅಂತೆಲ್ಲ ಯೋಚನೆ ಮಾಡಿ ಮಾಡಿರ್ತಾರೆ. ಬಟ್ ಅದು ಚೆನ್ನಾಗಿ ಆಗಲಿಲ್ಲ ಅಂದರೆ, ಯಾಕೆಂದರೆ ಎಷ್ಟೊಂದು ಆ ಥರ ನೋಡಿರ್ತೀವಿ, ಓಪನ್ ಮಾಡಿರ್ತಾರೆ ಯಾವುದೋ ಒಂದು ಶಾಪು, ಏನೋ ಒಂದು ತಿನ್ನೋದು, ಬಟ್ಟೆದೋ, ಮೊಬೈಲ್ ಶಾಪು ಏನೋ ಒಂದು ಓಪನ್ ಮಾಡಿರ್ತಾರೆ. ಆದರೆ ಕ್ಲಿಕ್ ಆಗೋದಕ್ಕಿಂತ ಮುಂಚೆನೇ ಕ್ಲೋಸು ಮಾಡಿಬಿಡ್ತಾರೆ. ಸೊ ಅವಾಗ ಅಷ್ಟು ಬಂಡವಾಳ ಹಾಕಿರ್ತಾರೆ. ಹಂಗಾಗಿ ನನಗೆ ಈ ಥರ ಹೊಸ್ದಾಗಿ ಓಪನ್ ಮಾಡಿರ್ತಾರೆ ಅಂದರೆ ಅದು ಚೆನ್ನಾಗಿ ಆಗ್ಲಪ್ಪ, ಚೆನ್ನಾಗಿ ಆಗ್ಲಪ್ಪ ಅವ್ರಿಗೆ ಪಾಪ ಅಂತ ಅನ್ನಿಸ್ತಾನೆ ಇರುತ್ತೆ, ಚೆನ್ನಾಗಿ ಕ್ಲಿಕ್ ಆಗಿಬಿಡ್ಲಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆ ಥರ ಅಂದ್ಕೊಂಡಿದ್ದೊಂದು ಅಂಗಡಿ ಇದು. ಬಟ್ ಇವಾಗ ತುಂಬ ಚೆನ್ನಾಗಿ ಆಗ್ತಿದೆ. ಸ್ಟಾಕೇ ಇಲ್ಲ, ಎಲ್ಲ ಸ್ಟಾಕ್ಗಳು ಇರೋ ಬರೋದನ್ನೆಲ್ಲ ಮಾರ್ಬಿಟ್ಟಿದ್ದಾರೆ, ಏನು ಸ್ಟಾಕ್ಗಳಿಲ್ಲ, ಎಲ್ಲ ಖಾಲಿ ಖಾಲಿ ಹೊಡಿತಾ ಇತ್ತು. ಜನನೂ ಅಷ್ಟೊಂದಿದ್ದರು. ಅದ್ರಲ್ಲಿ ನೋಡಿ ನನಗೆ ಒಂದು ಡ್ರೆಸ್ ತೊಗೊಂಡೆ. ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಇರೋದ್ರಲ್ಲಿ ಓಕೆ ಅಂತ ಅನ್ನಿಸ್ತು. ಆ ಡ್ರೆಸ್ ಒಂದು ತೊಗೊಂಡೆ. ಅಂದರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಕಾಸ್ಟ್ ವೈಸು ಕಡಿಮೆ ಇದೆ. ಬಟ್ ನನಗೇನು ಅಷ್ಟೊಂದು ಕ್ವಾಲಿಟಿ ವೈಸಲ್ಲಿ ಅಷ್ಟೊಂದೇನು ಇಷ್ಟ ಆಯಿತು ಅಂತಿಲ್ಲ. ಬಟ್ ಹೋಗಿದ್ದೀನಲ್ಲ, ಇನ್ನು ಬರಿಗೈಲಿ ಬರಬೇಕಲ್ಲ ಅಂತೇಳಿ ಒಂದು ಡ್ರೆಸ್ ತೊಗೊಂಡೆ ಅಷ್ಟೇ. ಈಗ ಹೋಗ್ಬಿಟ್ಟು ಸುಮ್ಮನೆ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಬಂದ್ವಲ್ಲ, ಹಂಗೆ ಬರೋದಕ್ಕೇನೋ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಹಾಗಾಗಿ ಓಕೆ, ಇರೋದ್ರಲ್ಲಿ ಓಕೆ ಥರ ಒಂದು ಡ್ರೆಸ್ ತೊಗೊಂಡು ಬಂದಿದ್ದೀನಿ. ಬಟ್ ಕ್ವಾಲಿಟಿ ವೈಸ್ ನನಗೇನೋ ಅಷ್ಟೊಂದು ಇಷ್ಟ ಆಗಲಿಲ್ಲ, ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಸೊ ತೊಗೊಂಡು ಅದಾದಮೇಲೆ ನಾವು ಮ್ಯಾಕ್ಸಿಗೆ ಸಾಮಾನ್ಯ ಬಟ್ಟೆ ತೊಗೋಬೇಕಿತ್ತು. ಹಾಗಾಗಿ ಮ್ಯಾಕ್ಸಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ಸಾಮಾನ್ಯ ಬಟ್ಟೆಗಳು ತೊಗೊಂಡ್ವಿ. ಅಲ್ಲೊಂದೆರಡು ಟೀ ಶರ್ಟ್ ತೊಗೊಂಡ್ವಿ ಅಷ್ಟೇ, ಶಾರ್ಟ್ಸು ಟೀ ಶರ್ಟು. ಮತ್ತು ಅಲ್ಲೂ ಅಷ್ಟೇ ಸಾಮಾನ್ಯಗೆ ಏನು ಅಂದರೆ ಬೇರೆ ಕಡೆ ತೊಗೊಂಡು ಹೋದರೆ ಅವ್ನಿಗೆ ಯಾವುದೂ ಇಷ್ಟ ಆಗಿಲ್ಲ, ಇಷ್ಟ ಆಗಿಲ್ಲ, ಇಷ್ಟ ಆಗಿಲ್ಲ ಅಂತಲೇ ಇರ್ತಾನೆ. ಮತ್ತು ಕೊಡ್ಸಿದ್ರೂ ಅದನ್ನೆಲ್ಲ ಯೂಸೇ ಮಾಡಲ್ಲ, ಬೇರೆ ಕಡೆಗೆ ಇಟ್ಬಿಡ್ತಾನೆ, ಅದನ್ನು ತೆಗೆಯೋದೇ ಇಲ್ಲ, ಕೆಳಕ್ಕೆಲ್ಲರೂ ಸೇರಿಸ್ಬಿಡ್ತಾನೆ. ಆ ಬಟ್ಟೆ ಹಾಕೊಳ್ಳೋದೆಲ್ಲ ಹಾಗೆ ಇಡಬೇಕಾಗುತ್ತೆ. ಸೊ ಅದಕ್ಕೆ ಹಂಗಾಗಿ ಅವ್ನಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಕರ್ಕೊಂಡೋಗಿ ಕೊಡಿಸ್ಬಿಡೋಣ ಅಂಥೇಳಿ ಅಲ್ಲಿಗೆ ಹೋದ್ವಿ. ಮ್ಯಾಕ್ಸಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿತ್ತು, ಬಟ್ ರಿಪೀಟೆಡ್ ಅಂತ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಯಾವಾಗ್ಲೂ ಈಗ ತಿಂಗಳಲ್ಲಿ 2 ಸತಿ ಬಟ್ಟೆ ತೊಗೊಳಕ್ಕೆ ಹೋಗ್ತೀವಿ, ಏನಾದ್ರು ಒಂದಿರುತ್ತೆ, ನನ್ನ ಜೊತೆಗೂ ಬರ್ತಾನೆ, ಅವ್ರ ಪಪ್ಪ ತೊಗೋಬೇಕು ಅಂತ ಹೋದಾಗಲೂ ಬರ್ತಾನೆ ಅಂದಾಗ ಅದು ನಮಗೆ ರಿಪೀಟೆಡ್ ಅಂತ ಅನ್ನಿಸ್ತಾ ಇತ್ತು. ಮತ್ತು ಅಲ್ಲ ಅದಾದಮೇಲೆ ಮತ್ತು
ಜುಡಿಯೋಗೂ ಕೂಡ ಹೋದ್ವಿ, ಅಲ್ಲೊಂದು ನೋಡೋಣ ಅಂತ. ಯಾಕೋ ಎಲ್ಲೂ ಸೆಟ್ಟೇ ಆಗಲಿಲ್ಲ. ಒಟ್ಟು ಹೊರಗಡೆ ಹೋಗೋದಕ್ಕೆ ಏನು ಲಾಸ್ ಆಗಲಿಲ್ಲ. ಸ್ವಲ್ಪ ತಕ್ಕ ಮಟ್ಟಿಗೆ ಅಂದರೆ ಹಬ್ಬಗಳಿಗೆ ಹಾಕೊಳ್ಳೋಕೆ ಏನು ಬಟ್ಟೆ ಬೇಕೋ ಅದನ್ನು ಮಾತ್ರ ತೊಗೊಂಡು ಬಂದಿದ್ದಾಯಿತು. ಅದು ಇದಾಗಿತ್ತು ಫ್ಯಾಮಿಲಿ ಭಾನುವಾರದ ವ್ಲಾಗು. ಇನ್ನು ಮನೆಗೆ ಹೋದ್ಮೇಲೆ ನಾನು ಹೇಗೆ ಡ್ರೆಸ್ ಯಾವ್ದು ತೊಗೊಂಡಿದ್ದೀನಿ ಅಂತೆಲ್ಲ ನಾನು ತೋರಿಸ್ತೀನಿ. ಆಗಲೇ ಹೇಳ್ದಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಬಟ್ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಇಷ್ಟ ಆಗಲಿಲ್ಲ ಅಂದರೂ ಕೂಡ ತೊಗೋಬೇಕಾಗತ್ತೆ.
ಸೊ ಎಸ್ ಫ್ಯಾಮಿಲಿ, ಮನೆಗೆ ಬಂದಿದ್ದಾಯಿತು. ಏನೇನು ತಂದಿದ್ದೀವಿ ಬಟ್ಟೆ ಅಂತ ತೋರಿಸ್ತೀನಿ. ಕೆಲವೊಂದು ಮ್ಯಾಕ್ಸಲ್ಲಿ ತೊಗೊಂಡ್ವಿ,
ಕೆಲವೊಂದು ಬಟ್ಟೆ ಸ್ಟಾಪಲ್ಲಿ ತಗೊಂಡ್ವಿ.
ಬಟ್ಟೆ ಶಾಪಲ್ಲಿ ತೊಗೊಂಡ್ವಿ ಒಂದು ಜೊತೆ ಮಾತ್ರ. ಇನ್ನೊಂದು ಬಂದು ತೋರಿಸ್ತೀನಿ ರೀ ಏನೇನು ತೊಗೊಂಡಿದ್ದೀವಿ ಅಂತ. ಫಸ್ಟಿಗೆ ಈ ಟಾಪ್ ತೊಗೊಂಡೆ, ಇದು ಮ್ಯಾಕ್ಸ್ದು. ನನಗೆ ಮ್ಯಾಕ್ಸಲ್ಲಿ ಕರೆಕ್ಟು,
ಅಮ್ಮ, ಇದು ಇನ್ಸ್ಟಾಗ್ರಾಮ್ ಐಡಿ ಹೇಳ್ತಾ.
ಮ್ಯಾಕ್ಸಲ್ಲಾದರೆ ಕರೆಕ್ಟಾಗಿರುತ್ತೆ ಸೈಜ್ ಫಿಟ್ಟಿಂಗ್ ಎಲ್ಲ. ಸೊ ಇದೊಂದು ಟಾಪ್ ತೊಗೊಂಡೆ. ಇದು ನನಗೆ ಆಫೀಸ್ ವೇರ್ಗೆ ಆಗುತ್ತೆ, ಡೈಲಿ ಯೂಸ್ ಮಾಡೋದಕ್ಕೆ ಆಫೀಸ್ ವೇರ್ಗೆ ಅಂತ.
ಹೊಸದು ಬಟ್ಟೆ ಸ್ಟಾಪು.
ಮ್ಯಾಕ್ಸಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಟಾಪ್ಗಳು ಲೆಂತು ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ, ಅಂದರೆ ನಮ್ಮ ನೀಸ್ಗಿಂತ ಕೆಳಗಡೆ ಇರುತ್ತೆ, ಸೊ ಚೆನ್ನಾಗಿರುತ್ತೆ ಅಂತ ಇದೊಂದು ತೊಗೊಂಡೆ ಟಾಪು. ಆಮೇಲೆ ಏನು ತೊಗೊಂಡಿದ್ದೀನಿ, ಓಕೆ, ಸಾಮಾನ್ಯ ಒಂದು ಟೀ ಶರ್ಟ್ ತೊಗೊಂಡ. ಇದು ಅವನಿಗೆ ಚೆನ್ನಾಗಿ ಕಾಣಿಸುತ್ತೆ, ಇದು ಟ್ರೈ ಮಾಡ್ದೆ ಅಲ್ಲಿ ತುಂಬ ಚೆನ್ನಾಗಿ ಕ್ಯೂಟಾಗಿತ್ತು. ಸೊ ಇದನ್ನು ತೊಗೊಂಡ ಒಂದು. ಮತ್ತು ಇದೊಂದು ಪ್ಲೇನ್ ಟೀ ಶರ್ಟ್ ಒಂದು ತೊಗೊಂಡ. ಅಂದರೆ ಏನು ಇದರಲ್ಲಿ ಡಿಸೈನ್ ಏನೂ ಇಲ್ಲ, ಜಸ್ಟ್ ಪ್ಲೇನ್ ಅಷ್ಟೇ, ಟೀ ಶರ್ಟ್ ಅಷ್ಟೇ. ಸೊ ಇದೊಂದು ತೊಗೊಂಡ.
ಎರಡು ಸೈತೆ ಫ್ಯಾಮಿಲಿ ಆಗುತ್ತೆ.
ಇರಕ್ಕಂತ. ಮತ್ತು ಇದೊಂದು ಶಾರ್ಟ್ಸ್ ಒಂದು ತೊಗೊಂಡ. ಶಾರ್ಟ್ಸ್ಗಳು ಯಾಕೋ ಕಲೆಕ್ಷನ್ಸೇ ಇರಲಿಲ್ಲ, ತುಂಬ ಟ್ರೈ ಮಾಡಿ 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 ಅಲ್ಲ ಪಾಪ.
ಮತ್ತೆ ಅಂಡರ್ ವೇರ್ ತಗೊಂಡು.
ಇನ್ನು ಇದೊಂದು ಡ್ರೆಸ್ ಒಂದು ತೊಗೊಂಡೆ. ಇದ್ರ ದುಪ್ಪಟ್ಟ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಇದು ವೇಲು ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿದೆ ಅಂತ. ಸೊ ಇದೊಂದು ತೊಗೊಂಡೆ. ಮತ್ತು ಡ್ರೆಸ್ ಇದು ಫುಲ್ ಸೆಟ್ ಇದು. ಮತ್ತು ಇದು ಟಾಪ್ ಬಂದು ಈ ಥರ ಇದೆ. ಇದನ್ನು ಆಫೀಸ್ಗೆ ಹಾಕೋಬೋದು, ಡೈಲಿ ವೇರ್ಗೆ ಹಾಕೋಬೋದು. ಈಗ ಏನಾದರೂ ಆಫೀಸ್ಗೆ ನನಗೆ ದುಪ್ಪಟ್ಟ ಇರೋ ಡ್ರೆಸ್ಗಳನ್ನೇ ಯೂಸ್ ಮಾಡೋದು, ದುಪ್ಪಟ್ಟ ಹಾಕ್ಕೊಂಡೇ ಹೋಗೋದಲ್ಲ. ಹಾಗಾಗಿ ಈ ಥರ ಟಾಪ್ಗಳು ತೊಗೊಂಡು ನಾನು ಮತ್ತೆ ದುಪ್ಪಟ್ಟ ಎಕ್ಸ್ಟ್ರಾ ತೊಗೋಬೇಕು. ಅದಕ್ಕೆ ಸರಿ ಇದು ದುಪ್ಪಟ್ಟ ಇರೋದನ್ನೇ ತೊಗೊಳ್ಳೋಣ ಅಂತೇಳಿ ತೊಗೊಂಡಿದ್ದೀನಿ. ಸೊ ಇದೊಂದು ಡ್ರೆಸ್ ತೊಗೊಂಡೆ. ಇದ್ರದ್ದು ಬಾಟಮ್ ಬಂದು ಈ ಥರ ಇದೆ, ಕೆಳಗಡೆನೂ ಕೂಡ ವರ್ಕ್ ಇದೆ ನೋಡಿ, ಈ ಥರ ಇದೆ. ಮತ್ತು ಇದ್ರ ದುಪ್ಪಟ್ಟ ಬಂದು ಈ ಥರ ಇದೆ.
ಅಮ್ಮ,
ಈ ದುಪ್ಪಟ್ಟನ ಬೇರೆದಕ್ಕೂ ಕೂಡ ನಾನು ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಹಾಂ, ಇರು ಇರು ಒಂದು ನಿಮಿಷ ಒಂದು ನಿಮಿಷ ಇರು.
ಅಮ್ಮ, ನಾವು ಫ್ರೈಡೆ ಹೋಗಿತ್ತಾನೆ.
ಸೊ ಇರು, ವೀಡಿಯೋ ಮುಗಿಸ್ಬಿಡ್ತೀನಿ. ಸೊ ಸಮನಿಗೆ ಏನೋ ಡೌಟ್ಸ್ ಇದೆ, ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ ಫ್ಯಾಮಿಲಿ. ಇವತ್ತು ಭಾನುವಾರದ ವ್ಲಾಗ್ ಆಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಭಾನುವಾರದ ವ್ಲಾಗು. ಸೊ ನಮ್ಮ ಸಂಡೇ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆದರೆ like, comment, share and subscribe. Please subscribe ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡೋಣ ನನಗೂ ಕೂಡ ಖುಷಿಯಾಗುತ್ತೆ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಆ್ಯಂಡ್ ಯಾರೆಲ್ಲ ಈ ವ್ಲಾಗ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬೇರೆ ಏನಾದ್ರು ಡೀಟೇಲ್ಸ್ ಬೇಕಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ರೆಸ್ಪಾಂಡ್ ಮಾಡ್ತೀನಿ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನಿಮ್ಮದು ಕೆಲವೊಂದಷ್ಟು ಕ್ವಶನ್ಸ್ಗಳು ಬರ್ತಿದೆ, ಎಲ್ಲವೂ ನನ್ನ ಕೆಲಸ, ನನ್ನ ಸಂಬಳದ ರಿಲೇಟೆಡ್ ಇರುತ್ತೆ. ಅದಕ್ಕೆಲ್ಲ ಖಂಡಿತವಾಗ್ಲೂ ಒಂದಿನ ಡೀಟೇಲಾಗಿ ವ್ಲಾಗ್ ಮಾಡಿ ನಾನು ಹಾಕ್ತೀನಿ. ಬಟ್ ಸ್ವಲ್ಪ ಟೈಮ್ ಬೇಕು ನನಗೆ, ಸ್ವಲ್ಪ ದಿನ ಹೋಗಲಿ ಅಂತ ಕಾಯ್ತಾ ಇದ್ದೀನಿ. ಬಟ್ ಖಂಡಿತವಾಗ್ಲೂ ಎಲ್ಲನೂ ಡೀಟೇಲಾಗಿ ನಾನು ಹೇಳ್ತೀನಿ. ಸೊ ಎಸ್, ಇದಿಷ್ಟೇ. ಮತ್ತು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹಾಗೆ ಇದು ಬಂದು ಬಟ್ಟೆ ಶಾಪ್ ಅಂತ, ಬಟ್ಟೆ ಸ್ಟಾಪ್ ಅಂತ, ಬಟ್ಟೆ ಶಾಪ್ ಅಂತ.
ಬಟ್ಟೆ ಸ್ಟಾಪ್.
ಅವ್ರ ಇನ್ಸ್ಟಾಗ್ರಾಮ್ ID ಬೇಕಿದ್ರೆ ಕಾಮೆಂಟಲ್ಲಿ ತಿಳಿಸಿ, ನಾನು ಶೇರ್ ಮಾಡ್ತೀನಿ. Thank you all.